ಹಾಯ್ ಆಲ್, ಎಲ್ರಿಗೂ welcome back to our channel Shilparaj vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇದು ಬಂದು ಶುಕ್ರವಾರದ ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇನ್ನು ವಿನಯ್ ಬಂದು ಬಸ್ ಸ್ಟಾಪ್ನ ಪಿಕ್ ಮಾಡಿಕೊಂಡ್ರು. ಇನ್ನು ಮನೆಗೆ ಹೋಗಿದ ತಕ್ಷಣ ಕಾರ್ತಿಕ್ ಆಟ ಮಾಡ್ತಿದ್ದ, ಸ್ವೀಟ್ ಕಾರ್ನ್ ನೋಡಿದ್ದ. ನಾನು ಕೊಡಿಸ್ದೇನೆ ಮನೆವರೆಗೂ ಕರ್ಕೊಂಡು ಬಂದ್ಬಿಟ್ಟೆ. ಮತ್ತೆ ಆಟ ಮಾಡ್ಲಿಕ್ಕೆ ಶುರು ಮಾಡ್ದೆ. ಇನ್ನು ಹಂಗಾಗಿ ಕರ್ಕೊಂಡು ಹೋದೆ. ಅವನಿಗೆ ಮುಂಚೆ ಒಂದು ಸತಿ ತಿನ್ನಿಸಿದಾಗ ವಾಮಿಟಿಂಗ್ ಮಾಡ್ಕೊಂಡಿದ್ದ. ಹಂಗಾಗಿ ಕೊಡ್ಸೋದು ಬೇಡ ಅಂತ ಹೋದ್ವಿ. ಬಟ್ ಆದರೂ ಅವನು ಆಟ ಮಾಡ್ತಿದ್ನಲ್ವ, ಹಂಗಾಗಿ ಕರ್ಕೊಂಡೋಗಿ ಕೊಡಿಸಿದೆ. ಅದಾದಮೇಲೆ ಅವ್ನ ಮುಖದಲ್ಲಿ ಖುಷಿ ನೋಡಿ ಎಷ್ಟು ಚೆನ್ನಾಗಿ ನಗ್ತಾ ಇದ್ದ ಅಂತಂದು ಹೇಳ್ಬಿಟ್ಟು. ಇನ್ನು ಪೂಜೆಗೆ ಕೆಲವೊಂದು ಮನೆಗೆ ಐಟಮ್ಸ್ ಬೇಕಾಗಿತ್ತು, ಅದನ್ನು ತಗೊಂಡು ಹೊರಡ್ತಾ ಇದ್ದೀನಿ. ಪೂಜೆಗೆ ಏನು ಅಂದರೆ, ಈ ದೃಷ್ಟಿ ಅನ್ನೋದು ಎಷ್ಟು ಕೆಟ್ಟದು ಅಂದರೆ, ನಾನು ಮನೇಲಿ ನಾವು ಪೂಜೆ ಮಾಡುವಾಗ ಒಂದು ಕಳಸದ ಕಾಯಲ್ಲಿ ಮೊಳಕೆ ಬಂದಿತ್ತು ಅಂತ ತೋರಿಸಿದ್ದೆ. ಅದು ಯಾವ ದೃಷ್ಟಿ ಬಿತ್ತೋ ಗೊತ್ತಿಲ್ಲ, ಅದು ಪೂರ್ತಿ ಹಾಳಾಗಿತ್ತು. ಇನ್ನು ಹಾಳಾಗಿರೋ ಕಾಯಿನ ತುಂಬ ದಿನ ಮನೇಲಿ ಇಟ್ಕೊಳ್ಳೋದು ಒಳ್ಳೇದಲ್ಲ ಅಂತಂದು ಹೇಳ್ಬಿಟ್ಟು ಇನ್ನು ಹೊಸದು ಕಳಶಕ್ಕೆ ಕಾಯಿ ತೊಗೊಂಡು ಇನ್ನು ಹೊರಟ್ವಿ. ಹೊರಟು ಮನೆಗೆ ಹೋಗಿದ ತಕ್ಷಣ ಕಾರ್ತಿಕ್ ಅವ್ರ ಅಮ್ಮವರು ಸಹ ಕಾಲ್ ಮಾಡಿದ್ರು. ಅವರು ಮನೆ ಶಿಫ್ಟ್ ಮಾಡ್ತಾಯಿದ್ರು. ಅವ್ರು ಮುಂಚೆ ಇದ್ದಿದ್ದ ಮನೆ ಬಂದು 5 ಫ್ಲೋರ್ ಇತ್ತು. ನಮಗಂತೂ ಅವರಿಗೆ ಎಷ್ಟು ಖುಷಿಯಾಗಿದೆಯೋ ಗೊತ್ತಿಲ್ಲ, ನಮಗಂತೂ ತುಂಬಾ ಖುಷಿ ಇದೆ ಅವ್ರ ಮನೆ ಶಿಫ್ಟ್ ಮಾಡ್ಕೋತಾ ಇರೋದು. Because ಇದು ಬಂದು ಗ್ರೌಂಡ್ ಫ್ಲೋರ್ ಆಗಿರುತ್ತೆ. ನಮಗೆ ಕಾರ್ತಿಕ್ನ ಕರ್ಕೊಂಬರೋದಕ್ಕೂ ಬಿಟ್ಟು ಬರೋದಕ್ಕೂ ತುಂಬಾ ಈಸಿ ಆಗುತ್ತೆ. ಇನ್ನು ಬೆಳಗ್ಗೆ ಅರಶಿನ ಕುಂಕುಮಕ್ಕೆ ಬರೋಕ್ಕಾಗಲ್ಲ ಅಂತಂದು ಹೇಳ್ಬಿಟ್ಟು ಸಂಜೆ ಹೋಗಿ ಅದೇ ಥರ ಮನೇನ ಎಂಟಿ ಹೋಮ್ ಟೂರ್ ಮಾಡಿಕೊಂಡು ಇನ್ನು ಅರಶಿನ ಕುಂಕುಮ ತೊಗೊಂಡು ಅವ್ರ ಅಮ್ಮನ ಮನೆಗೆ ಕರ್ಕೊಂಡೋದ್ರು. ಅವ್ರ ಅಮ್ಮ ಅವರು ಸಹ ಮನೇನ ಶಿಫ್ಟ್ ಮಾಡ್ಕೋತಾ ಇದ್ರು. ಇನ್ನು ಹಂಗಾಗಿ ಅವರು ಹಾಲುಕ್ಸಿದ್ರು ಅಂತಂದೇಳಿ ಅವ್ರ ಮನೆಗೂ ಹೋಗಿ ಅರಶಿನ ಕುಂಕುಮ ತೊಗೊಂಡು ಇನ್ನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಹಾಯ್ ಆಲ್ ಎಲ್ರಿಗೂ, welcome back to our channel. ಇದು ನೆನ್ನೆಗೆ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಆ್ಯಕ್ಚುಲಿ ನೆನ್ನೆ ನೈಟ್ ವೀಡಿಯೋನ ತುಂಬ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಹಂಗಾಗಿ ಬೆಳಗ್ಗೆನೇ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ನಮ್ಮ ಹಸ್ಬೆಂಡು ಇವತ್ತು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಯಾವ ಟೆಂಪಲು ಅಂತ ಆಲ್ರೆಡಿ ಒಂದ್ಸತಿ ನಾನು ವೀಡಿಯೋ ಮಾಡಿ ಹಾಕಿದ್ದೆ ನಿಮಗೆ. ಶನೇಶ್ವರನ ದೇವಸ್ಥಾನಕ್ಕೆ ಅಂತೇಳಿ ಹೋಗ್ತಾ ಇದ್ದೀವಿ. ಸೊ ಇನ್ನು ನಮಗೆ ಮಧ್ಯಾಹ್ನ ಲಂಚ್ಗೆ ಅಂತಂದು ಹೇಳ್ಬಿಟ್ಟು ಟೊಮೊಟೊ ಬಾತ್ನ ರೆಡಿ ಮಾಡಿದ್ದೆ. ಒನ್ ಪಾಟ್ ರೆಸಿಪಿ ಥರ ಬೇಗನೆ ಆಗೋಗ್ಬಿಡುತ್ತೆ ಅಂತಂದು ಹೇಳ್ಬಿಟ್ಟು ಇನ್ನು ಇದನ್ನು ಬಾಕ್ಸಿಗೆ ತೊಗೊಂಡು ಹೋಗೋದು. ಬ್ರೇಕ್ಫಾಸ್ಟ್ ಅಲ್ಲೆಲ್ಲಾದರೂ ಟಿಫನ್ಸ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅಂತಂದು ಹೇಳಿ. ಯಾಕಂದರೆ ಅಲ್ಲಿ ಚನ್ನಪಟ್ಟಣನೇ ಅಲ್ವಾ, ಚನ್ನಪಟ್ಟಣದ ಹತ್ರ ಹೆಂಗೆ ಅಂದರೆ ಊಟ ಅಷ್ಟು ಟೇಸ್ಟು ಸರಿ ಇರಲ್ಲ, ನಮಗೆ ಸೆಟ್ ಆಗಿಲ್ಲ. ಸೊ ಹಂಗಾಗಿ ನಾವು ಲಂಚ್ಗೆ ಅಂತಂದು ಹೇಳ್ಬಿಟ್ಟು ಈಗ ಟೊಮೊಟೊ ಬಾತ್ನ ತೊಗೊಂಡು ಹೋಗ್ತೀವಿ. ಬ್ರೇಕ್ಫಾಸ್ಟು ಇಲ್ಲ ಕೆಂಗೇರಿಲಿ ಎಲ್ಲಾದರೂ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅಂತಂದು ಹೇಳ್ಬಿಟ್ಟು. ಬನ್ನಿ, ಇನ್ನು ಟೈಮ್ ಆಲ್ರೆಡಿ 7 ಆಗಿದೆ. ನಾವು ಬೆಳಗ್ಗೆ ಬೇಗನೆ ಹೊರಡಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಬೆಳಗ್ಗೆ ಎದ್ದೇಳೋಕ್ಕೆ ಆಗಲಿಲ್ಲ. ಹಂಗಾಗಿ ಆದಷ್ಟು ಬೇಗ ಹೊರಟ್ರೆ ಮತ್ತೆ ಬೇಗ ರಿಟರ್ನ್ ಆಗ್ಬೋದು ಅಂತಂದು ಹೇಳ್ಬಿಟ್ಟು. ಇನ್ನು ವಿಡಿಯೋ ಕಂಟಿನ್ಯೂ ಆಗುತ್ತೆ, ಎಲ್ಲೂ ವಿಡಿಯೋ ಸ್ಕಿಪ್ ಮಾಡಬೇಡಿ. ಅದೇ ಥರ ಕೊನೆವರೆಗೂ ವಿಡಿಯೋನ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ?
ಇನ್ನು ದೇವಸ್ಥಾನಕ್ಕೆ ಹೊರಟಿರೋದು ನಾನು ನಮ್ಮ ಹಸ್ಬೆಂಡ್ ಅಷ್ಟೇ. ಸೊ ನಮ್ಮಿಬ್ಬರಿಗೋಸ್ಕರ ಅಂತಂದು ಹೇಳ್ಬಿಟ್ಟು 2 ಬಾಕ್ಸಲ್ಲಿ ಟೊಮೊಟೊ ಬಾತ್ನ ಹಾಕ್ಕೋತಾ ಇದ್ದೀನಿ. ಇನ್ನು ಅದನ್ನು ಹಾಗೆ ಕುಕ್ಕರಲ್ಲಿ ಹೀಟು ಆಚೆ ಹೋಗ್ಬಾರ್ದು ಅಂತಂದೇಳಿ ಕುಕ್ಕರ್ ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ನಾವು ಹೊರಟಾಗ ಸುಮಾರು ಒಂದು 7 ಗಂಟೆ ಆಗಿತ್ತು. ನಮ್ಮ ಹಸ್ಬೆಂಡ್ಗೆ ತುಳಸಿ ಗಿಡ ಮತ್ತು ಬಿಳಿ ಹೆಕ್ಕೆ ಹೂವಿನ ಗಿಡ ಅಂತಂದ್ರೂ ತುಂಬಾ ಇಷ್ಟ. ಸೊ ಅವರು ನಮಸ್ಕಾರ ಮಾಡಿಕೊಂಡೇ ಹೊರಡ್ತಾರೆ ಎಲ್ಲಿಗಾದರೂ ಹೊರಡುವಾಗ. ಇನ್ನು ನಾವು ಕೆಂಗೇರಿಗೆ ಬಂದ್ವಿ. ಕೆಂಗೇರಿಗೆ ಬಂದಮೇಲೆ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ ಅಂತಂದೇಳಿ ನಾನು ದೋಸೆ ತೊಗೊಂಡೆ. ನಮ್ಮ ಹಸ್ಬೆಂಡ್ಗೆ ಏನು ಬೇಡ, ನನಗೆ ಈಗಲೇ ಏನು ತಿನ್ನಬೇಕು ಅಂತ ಅನ್ನಿಸ್ತಾ ಇಲ್ಲ ಅಂತ ಹೇಳಿದ್ರು. ಇನ್ನು ಹಂಗಾಗಿ ನನಗೊಬ್ಳಿಗೆ ಅಂತಂದು ಹೇಳ್ಬಿಟ್ಟು ಮಸಾಲ ದೋಸೆ ತೊಗೊಂಡೆ. ನನ್ನ ಆಲ್ ಟೈಮ್ ಫೇವ್ರೇಟ್ ಫುಡ್ ಏನು ಅಂತಂದರೆ ಯಾವಾಗಲೂ ದೋಸೆನೇ. ಸೊ ದೋಸೆ ನನಗೆ ಡೈಲಿ ಇದ್ರೂ ಇಷ್ಟಪಟ್ಕೊಂಡು ತಿಂತೀನಿ, ನನಗೆ ಅಷ್ಟು ಇಷ್ಟ. ಇನ್ನು ಕೆಂಗೇರಿಲಿ ಕದಂಬ ಹೋಟ್ಲ್ ಇದೆಯಲ್ವ, ಅಲ್ಲಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಇನ್ನು ಅದೇ ಥರ ಬಸ್ ಸ್ಟಾಪ್ ಒಳಗಡೆ ಹೋದ್ವಿ. ನಾವು ಹೋಗೋ ಅಷ್ಟರಲ್ಲಿ ಬಸ್ಸೂ ರೆಡಿಯಾಗಿತ್ತು. ಇನ್ನು ಬಸ್ ಹತ್ಕೊಂಡ್ವಿ. ಸೀದಾ ನಾವು ಅಲ್ಲಿಂದ ಹೊರಟಿದ್ದು ಕಬ್ಬಾಳಮ್ಮನ ದೇವಸ್ಥಾನಕ್ಕೆ. ಸೊ ಅಲ್ಲಿಂದ ಕಬ್ಬಾಳ್ಗೆ ಹೋದ್ವಿ. ಕಬ್ಬಾಳಲ್ಲಿ ದರ್ಶನ ಮುಗಿಸ್ಕೊಳ್ಳೋಕೆ ಅಂತಂದೇಳಿ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಇನ್ನು ದೇವಸ್ಥಾನ ಒಳಗಡೆ ಹೋಗುವಾಗ ಅಲ್ಲೆಲ್ಲ ಕ್ಲೀನಿಂಗ್ ನಡೀತಾ ಇತ್ತು. ಅದು ನೆಕ್ಸ್ಟ್ ಡೇ ಶಿವರಾತ್ರಿ ಆಗಿರೋದ್ರಿಂದ ಎಲ್ಲ ಕ್ಲೀನಿಂಗ್ ಮಾಡ್ತಾಯಿದ್ರು ಅನಿಸುತ್ತೆ. ಇನ್ನು ಸ್ವಲ್ಪ ಜಾರೋ ಥರ ಆಗ್ತಾ ಇತ್ತು, ಹುಷಾರಾಗಿ ನಡ್ಕೊಂಡು ಹೋದ್ವಿ. ಇನ್ನು ಒಳಗಡೆ ದೇವಸ್ಥಾನದ ಒಳಗಡೆ ಹೋದಾಗಂತೂ ತುಂಬಾ ಖುಷಿ ಆಯಿತು. ಇವತ್ತು ಆ್ಯಕ್ಚುಲಿ ಜನನೇ ರದ್ದಿನೇ ಇರಲಿಲ್ಲ. ನಾವು ಅಂದ್ಕೊಂಡ್ವಿ ನಾಳೆ ಶಿವರಾತ್ರಿ ಅಲ್ವಾ, ತುಂಬ ಜನ ಇರ್ತಾರೆ ಅಂತ. ಬಟ್ ಅಷ್ಟು ಕ್ರೌಡೇ ಇರಲಿಲ್ಲ ಏನೂ. ತುಂಬ ಚೆನ್ನಾಗಿ ಅನ್ನಿಸ್ತು. ಟೆಂಪಲ್ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾನೇ ಇದೆ, ಚೆನ್ನಾಗಿ ಕಟ್ತಾ ಇದ್ದಾರೆ ದೇವಸ್ಥಾನ ಸಹ. ಇನ್ನು ಒಳಗಡೆ ಹೋಗಿ ಅಮ್ಮನವ್ರನ್ನಂತೂ ತುಂಬ ಮನಸ್ಸಿಗೆ ಹತ್ರ ಆಗೋ ಥರ ತುಂಬ ಹೊತ್ತು ದರ್ಶನ ಮಾಡಿಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ದರ್ಶನ ಮಾಡ್ಕೊಂಡು ಬಂದ್ವಿ. ಯಾರಿಗೆಲ್ಲ ದರ್ಶನ ಮಾಡಬೇಕಾದ್ರೆ ಅಮ್ಮನವ್ರಿಗೆ ಹತ್ರ ಹೋದಾಗ ಒಂದು ಸ್ವಲ್ಪ ದುಃಖ ಆಗತ್ತೆ, ಯಾರಾದರೂ ಕಾಮೆಂಟಲ್ಲಿ ತಿಳಿಸಿ, ನನಗೊಂದು ಸ್ವಲ್ಪ ಆ ಥರ ಆಗತ್ತೆ. ನಾನೇನಾ ಈ ಥರ ಇನ್ನೂ ಯಾರಾದರೂ ಇದ್ದಾರಾ ಅಂತಂದು ಹೇಳ್ಬಿಟ್ಟು. ಇನ್ನು ತಡೆ ಓಡಿಸೋಣ ಅಂತಂದೇಳಿ ನಮ್ಮ ಹಸ್ಬೆಂಡ್ಗೆ ಒಳಗಡೆ ಹೋದ್ವಿ. ಅಲ್ಲಿ ತಡೆ ಓಡಿಸೋದಕ್ಕೆ ಫಸ್ಟು ಟೋಕನ್ ಬಂದು 10 ರುಪೀಸ್ ಟೋಕನ್ ತೊಗೋತಾರೆ. ಅದಾದಮೇಲೆ ಒಳಗಡೆ 50 ರುಪೀಸ್ ಪೇ ಮಾಡಿಸ್ಕೋತಾರೆ. ಇನ್ನು ತಡೆ ಹೊಡೆಸ್ಕೊಳ್ಳೋದಾಗಿದ ತಕ್ಷಣ ಆಚೆ ಬಂದ್ವಿ. ಇಲ್ಲಿ ಬಸವಣ್ಣನ ದೇವಸ್ಥಾನನ ಪಕ್ಕದಲ್ಲಿ ಹೊಸದಾಗಿ ಕನ್ಸ್ಟ್ರಕ್ಟ್ ಕೂಡ ಮಾಡ್ತಿದ್ದಾರೆ. ನನ್ನ ಮ್ಯಾರೇಜ್ ಆಗೋದಕ್ಕೆ ಒನ್ ಆಫ್ the reason ಅಂದರೆ ಕಬ್ಬಾಳಮ್ಮ. ಸೊ ನಾವು ತುಂಬಾ ಮನೇಲಿ ಇಷ್ಟಪಡುವಂಥ ದೈವ, ಹಾಗೆ ನಡ್ಕೊಳ್ಳುವಂಥ ದೈವ ಅಂದ್ರೂ ಕಬ್ಬಾಳಮ್ಮನೇ. ಇನ್ನು ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಮೇಯ್ನ್ ಹೊರಟಿದ್ದ ಶನೇಶ್ವರನ ದೇವಸ್ಥಾನಕ್ಕೆ ಅಂತಂದೇಳಿ ಹೊರಟ್ವಿ. ಅಲ್ಲಿಂದ ಸಾತ್ನೂರಿಗೆ ಬಂದ್ವಿ. ಸಾತ್ನೂರಿಂದ ಮಿನಿಮಮ್ 4 ಕಿಲೋಮೀಟರ್ಸ್ ಆಗತ್ತೆ ಶನೇಶ್ವರನ ದೇವಸ್ಥಾನ. ಬಟ್ ಅಲ್ಲಿಂದ ಯಾವುದೇ ಥರ ಆಟೋ ಬಸ್ಸಸ್ ಇರಲ್ಲ. ನಾವು ಹೆಂಗಪ್ಪ ಹೋಗೋದು ಅಂತಂದೇಳಿ ತುಂಬಾ ಟೆನ್ಷನ್ ಮಾಡ್ಕೊಂಡಿದ್ವಿ.
ಇನ್ನು ಒಂದು ಕಾರು ನಾವು ಹೋಗೋ ರೂಟ್ ಕಡೆನೇ ನಿಲ್ಲಿಸಿ ನಿಂತಿದ್ರು. ಇನ್ನು ನಮ್ಮ ಹಸ್ಬೆಂಡ್ಗೆ ಕೇಳಿದೆ, ಒಂದು ಸತಿ ಕೇಳು ನೋಡೋಣ ಡ್ರಾಪ್ ಮಾಡ್ತಾರಾ ಅಂತಂದು ಹೇಳ್ಬಿಟ್ಟು.
Sir, thank you so much.
ಅವರು ಕೇಳಿದ ತಕ್ಷಣವೇ ಪಾಪ ಒಪ್ಕೊಂಡು ಡ್ರಾಪ್ ಮಾಡಿದ್ರು. ನಿಜ ತುಂಬಾ ಖುಷಿ ಆಯಿತು. ಅವ್ರೇನಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ thank you so much sir, ಇನ್ನೊಂದು ಸತಿ ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ಇನ್ನು ಅದಾದಮೇಲೆ ನಮ್ಮ ದೇವಸ್ಥಾನಕ್ಕೆ ಬಂದ್ವಿ. ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಟೈಮ್ ಅಂತೂ ತುಂಬಾ ಸರಿ ಇಲ್ಲ ಅಂತ ಹೇಳ್ಬೋದು. ದೇವಸ್ಥಾನಕ್ಕೆ ಬಂದಮೇಲೆ ಅಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡೋ ಅರ್ಚಕರೇ ಇರಲಿಲ್ಲ. ಅವರು ಪಾದಯಾತ್ರೆಯಲ್ಲಿ ಮಾದಪ್ಪನ ಬೆಟ್ಟಕ್ಕೆ ಹೋಗಿದ್ರಂತೆ. ಸೊ ಇನ್ನು ಹಂಗಾಗಿ ಅವರು ಇರಲಿಲ್ಲ ಅಂತಂದು ಹೇಳ್ಬಿಟ್ಟು ನಾವು ಪೂಜೆ ಮುಗಿಸ್ಕೊಂಡು ಕಡ್ಡಿ ಕರ್ಪೂರ ಹಚ್ಬಿಟ್ಟು ಇನ್ನು ರಿಟರ್ನು ಬೆಂಗಳೂರಿಗೆ ಬರೋಣ ಅಂತಂದೇಳಿ ಬಂದ್ವಿ. ಬಟ್ ಅಲ್ಲಿಂದ ಹೋಗೋದು ಹೆಂಗೆ ಅಂತಂದೇಳಿ ಥಿಂಕ್ ಮಾಡಬೇಕಾದ್ರೆ ಅಲ್ಲಿಗೆ ಇನ್ನೊಬ್ಬರು ಬಂದರು ದೇವಸ್ಥಾನಕ್ಕೆ. ಅವರು ಸಹ ಕಾರಲ್ಲೇ ಬಂದಿದ್ದರು. ಬಟ್ ಅವರು ನಾವು ರಿಟರ್ನ್ ಬರೋ ರೂಟಿಗೆ ಕಾರ್ ನಿಲ್ಲಿಸಿರಲಿಲ್ಲ, ಅವರು ಆಪೋಸಿಟ್ ರೂಟಲ್ಲಿ ಕಾರ್ ನಿಲ್ಲಿಸ್ಕೊಂಡಿದ್ರು. ಆದರೂ ಸಹ ನಾವು ಕೇಳಿದ್ವಿ, ಬಟ್ ಅದು ನೋಡಿರಲಿಲ್ಲ ಕಾರ್ ಯಾವ ರೂಟಲ್ಲಿ ನಿಲ್ಲಿಸಿದ್ದಾರೆ ಅಂತಂದೇಳಿ. ಬಟ್ ನಾವು ಕೇಳಿದ ತಕ್ಷಣ ಅವರು ಪೊಲಿಟಿಷಿಯನ್ ಆರ್ ಎಂಪ್ಲಾಯ್ ಗೊತ್ತಿಲ್ಲ, ಬಟ್ ಅವರು ತುಂಬ ಸ್ವಲ್ಪ ದೊಡ್ಡ ಮನುಷ್ಯರ ಥರನೇ ಇದ್ದರು. ಆದರೂ ಸಹ ಅವರು ನಾವು ಕೇಳಿದ ತಕ್ಷಣ ನಮ್ಮನ್ನು ಸಾತ್ನೂರಿಗೆ ಡ್ರಾಪ್ ಮಾಡಿ ಮತ್ತೆ ಅವರು ರಿಟರ್ನ್ ಹೋದರು. ನಿಜವಾಗ್ಲೂ ಅವ್ರಿಗೂ ತುಂಬ thanks ಅಂತ ಹೇಳ್ಬೋದು. ನಮ್ಮ ಟೈಮ್ ಸರಿ ಇರಲಿಲ್ಲ ಅನ್ನೋದು ಬರೀ ದೇವಸ್ಥಾನದ ವಿಚಾರದಲ್ಲಿ ಬಿಟ್ಟರೆ ನಮಗೆ ಹೋಗೋದಕ್ಕೆ ದಾರಿ ಎಲ್ಲ ತುಂಬಾ ಚೆನ್ನಾಗಿ ಕೂಡ್ತು. ಇನ್ನು ಅದಾದಮೇಲೆ ಎಲ್ಲನೂ ಮುಗಿಸ್ಕೊಂಡು ಬ್ಯಾಂಗ್ಳೂರ್ಗೆ ರಿಟರ್ನ್ ಆದ್ವಿ. ಇನ್ನು ಇಷ್ಟೇ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಹೆಚ್ಚಿನ ವೀಡಿಯೋಸ್ಗಾಗಿ.